ಪುತ್ತೂರು ಮತ್ತು ವಿಟ್ಲದಲ್ಲಿ ಮಂಜೂರುಗೊಂಡಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಮತ್ತು ಪುತ್ತೂರಿನಲ್ಲಿ ವಸತಿ ಶಾಲೆಗೆ ಅನುದಾನ ಮಂಜೂರುಗೊಳಿಸಲು ವಿಳಂಬ ಮಾಡಿರುವುದಾಗಿ ಆರೋಪಿಸಿ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ವತಿಯಿಂದ ಕಬಕದಿಂದ ಪುತ್ತೂರು ಶಾಸಕರ ಕಚೇರಿಯ ತನಕ ಜಾಥಾ ನಡೆಸಿ ಶಾಸಕರ ಕಚೇರಿಯ ಮುಂದೆ ಜಮಾಯಿಸಿ ಸರ್ಕಾರದ ವಿರುದ್ಧ ಪ್ರತಿಭಟಿಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಅಶೋಕ್ ಕುಮಾರ್ ರೈ ಅವರು ವಿಟ್ಲದಲ್ಲಿ ಅಂಬೇಡ್ಕರ್ ಭವನಕ್ಕೆ ರೂಪಾಯಿ ಒಂದು ಕೋಟಿ ಅನುದಾನ ಮತ್ತು ಅಂಬೇಡ್ಕರ್ ವಸತಿ ಶಾಲೆಗೆ ಅನುದಾನ ಮಂಜೂರಾಗಿದೆ ಎಂದು ತಿಳಿಸಿ ಪ್ರತಿಭಟನಾಕಾರರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾದರು. ಇದೇ ಸಂದರ್ಭ ದಲಿತ ಸಂಘಟನೆ ಪುತ್ತೂರು ಅಂಬೇಡ್ಕರ್ ಭವನದ ಕುರಿತು ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನ ಹಿಂದಕ್ಕೆ ಪಡೆಯುವಂತೆ ಅವರು ಮನವಿ ಮಾಡಿದರು. ದಕ್ಷಿಣ ಕನ್ನಡ ದಲಿತ ಸೇವಾ ಸಮಿತಿ ಸ್ಥಾಪಕ ಅಧ್ಯಕ್ಷ ಶೇಷಪ್ಪ ಬೆದ್ರಕಾಡು ಅವರು ಮಾತನಾಡಿ, ವಿಟ್ಲದ ಅಂಬೇಡ್ಕರ್ ಭವನಕ್ಕೆ ಹೋರಾಟದ ಮೂಲಕ ಜಾಮೀನು ಕಾದಿರಿಸಿದ್ದೇವೆ. ಆದರೆ ಅಲ್ಲೊಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಅನುದಾನ ಕೊಡಿಸುವಂತೆ ಬಹಳ ಹಿಂದಿನಿಂದಲೇ ಮನವಿ ಸಲ್ಲಿಸುತ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರ ಪ್ರಯತ್ನ ಬಹಳಷ್ಟಿದೆ, ಆದರೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಎಂದು ಆರೋಪಿಸಿದರಲ್ಲದೆ ಪುತ್ತೂರಿನಲ್ಲಿ ಅಂಬೇಡ್ಕರ್ ವಸತಿಯುತ ಶಾಲೆಯ ಬೇಡಿಕೆಯನ್ನು ಮುಂದಿಟ್ಟಿದ್ರು. ನಮಗೆ ತಕ್ಷಣಕ್ಕೆ ವಿಟ್ಲದ ಅಂಬೇಡ್ಕರ್ ಭವನಕ್ಕೆ ಅನುದಾನ ಒಂದು ತಿಂಗಳೊಳಗೆ ಕೊಡಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನ ಉಪವಾಸ ಸತ್ಯಾಗ್ರಹ ಮಾಡಲು ಹಿಂದೆ ನೋಡುವುದಿಲ್ಲ ಎಂದರು.
ನಾವು ಹಲವಾರು ವರ್ಷಗಳಿಂದ ವಿಟ್ಲದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ಬೇಕಂತ ಹೇಳಿ, ಜಾಗ ಮಂಜೂರು ಮಾಡ್ಬೇಕಂತ ಹೇಳಿ ನಾವು ಹಲವಾರು ಮನವಿಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ನಮಗೆ ಅಂಬೇಡ್ಕರ್ ಭವನಕ್ಕೆ ಗ್ರಾಮ ಪಂಚಾಯತ್ ಜಾಗ ಮಂಜೂರು ಮಾಡಲಿಕ್ಕೆ ಬಿಡಲಿಲ್ಲ. ಅಲ್ಲಿ ಎಲ್ಲಾ ರಾಜಕೀಯ ಪಕ್ಷದ ಜನಪ್ರತಿನಿಧಿಗಳಿದ್ರು, ಆದ್ರೂ ಕೂಡ ಅಂಬೇಡ್ಕರ್ ಭವನಕ್ಕೆ ಜಾಗ ಮಂಜೂರು ಆಗೋದಕ್ಕೆ ಬಿಟ್ಟಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದಲಿತ ಸೇವಾ ಸಮಿತಿಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದೊಂದು ಹೋರಾಟ ವಿಟ್ಲ ಗ್ರಾಮ ಪಂಚಾಯತ್ ಇರುವಂತ ಸಂದರ್ಭದಲ್ಲಿ ನಾವು ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಭವನಕ್ಕೆ ಎಲ್ಲ ಪಕ್ಷದ ಏನೋ ಗ್ರಾಮ ಪಂಚಾಯತ್ನ ಸದಸ್ಯರು ಸೇರಿಕೊಂಡು ಅಂಬೇಡ್ಕರ್ ಭವನಕ್ಕೆ ಹದಿನೇಳು ಸೆನ್ಸ್ ಜಾಗವನ್ನು ಮಂಜೂರು ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಶಾಸಕರ ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಯಿತು. ಆ ಟೈಮಲ್ಲಿ ಕೂಡ ನಮಗೆ ಅವರು ಭರವಸೆಯನ್ನು ಕೊಟ್ಟರು. ಏನಂತ ಹೇಳಿ, ನಾವು ಚುನಾವಣೆ ಬರುವ ಮುಂಚೆ ಏನೋ ಘೋಷಣೆ ಆಗ್ತಾ ಉಂಟು, ಚುನಾವಣೆ ಬರುವ ಮುಂಚೆ ನಾವು ಖಂಡಿತ ಅನುದಾನ ಕೊಟ್ಟು ಅಲ್ಲಿ ಶಂಕುಸ್ಥಾಪನೆ ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟರು. ಆನಂತರ ಚುನಾವಣೆ ಬಂತು, ಸಂಜೀವ ಮಠಂದೂರು ಸರ್ ಒಟ್ಟಿಗೆ ನಿಲ್ಲಿಲ್ಲ, ಅವರಿಗೆ ಅವಕಾಶನೇ ಸಿಕ್ಕಿಲ್ಲ, ನಮ್ಮ ಅನುದಾನ ಕೂಡ ಅವರೊಟ್ಟಿಗೆ ಆಚೆ ಹೋಯ್ತು. ಇವತ್ತು ನಮ್ಮ ಪುತ್ತೂರಿನೊಬ್ಬ ನೆಚ್ಚಿನ ಶಾಸಕರು ನಮ್ಮ ಹೋರಾಟ ಬೇಡಿಕೆಯನ್ನು ನೋಡಿಕೊಂಡು, ಶೇಷಪ್ಪ ಬೆದ್ರಕೋಟ್ರವರೇ ನೀವು ನಮ್ಮೊಟ್ಟಿಗೆ ಬನ್ನಿ, ನಾನು ಸಚಿವರೊಟ್ಟಿಗೆ ಮಾತಾಡ್ತೇನೆ ಅಂತೇಳಿ ನಮ್ಮನ್ನು bengaluru ಇಗೆ ಕರ್ಕೊಂಡು ಹೋಗಿ ಅಲ್ಲಿ ಖುದ್ದಾಗಿ ಸಚಿವರಿಗೆ ಮನವಿ ಮಾಡಿದರು. ಆ ಟೈಮಲ್ಲಿ ಸಚಿವರು ಕೂಡ ಒಂದು ಎರಡು ಕೋಟಿ ಅನುದಾನ ಕೇಳಿದೆವು ನಾವು, ಒಂದು ಕೋಟಿ ಅನುದಾನವನ್ನು ತುರ್ತಾಗಿ ಮಂಜೂರು ಮಾಡ್ತೇನೆ ಎನ್ನುವ ಭರವಸೆಯನ್ನು ಶಾಸಕರಿಗೂ ನೀಡಿದ್ರು, ನಮಗೂ ಕೂಡ ನೀಡಿದ್ರು. ಇಷ್ಟರ ತನಕ ಒಂದು ರೂಪಾಯಿ ಅನುದಾನ ನಮಗೆ ಬಂದಿಲ್ಲ. ಈ ಬೇಸರದಲ್ಲಿ ಇವತ್ತು ನಾವು ಶಾಸಕರ ವಿರುದ್ಧ ಪ್ರತಿಭಟನೆ ಅಲ್ಲ, ಆದ್ರೆ ಶಾಸಕರು ನಾವು ನಿಮ್ಮನ್ನು ಗೆಲ್ಲಿಸಿದ್ದೇವೆ, ನಾವು ನಿಮಗೆ ಓಟು ಕೊಟ್ಟಿದ್ದೇವೆ, ನೀವು ಇದರ ಬಗ್ಗೆ ಮೊನ್ನೆ ಏನೋ ಸಚಿವ ಸಂಪುಟದ ಸಂಪುಟದಲ್ಲಿ ಧ್ವನಿ ಎತ್ತಬೇಕೆನ್ನುವ ಮನವಿಯನ್ನು ಕೂಡ ನಿಮಗೆ ಮಾಡಿದ್ದೆವು. ನಾವು ಶಾಸಕರೇ ಕೊಡ್ತಾ ಇದ್ದೇವೆ. ಒಂದು ಕಡೆಯಲ್ಲಿ ತುಂಬಾ ಬಿಸಿಲು, ಮಾತು ಎಲ್ರಿಗೂ ಕೂಡ ಗೊತ್ತಿದೆ, ಅಲ್ಲಿಂದ ನಡ್ಕೊಂಡು ಬಂದಿದ್ದೇವೆ. ಶಾಸಕರು ಮನವಿಯನ್ನು ಸ್ವೀಕರಿಸಿ ನಮಗೆ ಒಂದು ಶಾಸಕರ ಬೆನ್ನೆಯಿಂದ ನಾವು ಖಂಡಿತ ಇದ್ದೇವೆ. ಶಾಸಕರು ಎಷ್ಟು ಧ್ವನಿ ಎತ್ತುತ್ತಾರೆ, ಅಲ್ಲಿಗೆ ಬೇಕಾದ್ರೆ bengaluru ಇಗೆ ನಡ್ಕೊಂಡು ಹೋಗುದಾದ್ರೆ ಶಾಸಕರೊಟ್ಟಿಗೆ ನಾವು ಬರ್ತೇವೆ. ಇವರು.
ದಲಿತ ಸೇವಾ ಸಮಿತಿಯವರು ಸುಮಾರು ಕಬಕದಿಂದ ಇಲ್ಲಿ ಜಾಥಾ ಬರುವವರೆಗೆ ಇವರೆಲ್ಲ ನಮ್ಮ ಬಂಧುಗಳೇ. ಇಲ್ಲಿ ಯಾರು ಇದ್ದವರು ಯಾರು ಬೇರೆಯವರಲ್ಲ, ಇವರೆಲ್ಲ ನಮ್ಮ ಬಂಧುಗಳೇ, ನಮಗೆ ಗೊತ್ತಿದ್ದವರು. ಇವರು ಕಬಕದಿಂದ ನಡ್ಕೊಂಡು ಬಂದಿದ್ದಾರೆ ಅಂತ ನನಗೆ ಈಗ ಗೊತ್ತಾಯ್ತು. ಇಲ್ಲ, ನಾನೇ ಕಬಕಕ್ಕೆ ಬಂದು ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತಾ ಇದ್ದೆ. ಆದರೆ ನೀವು ಇಲ್ಲಿವರೆಗೆ ಬಂದು ಅರ್ಧ ಮುಕ್ಕಾಲ್ವರೆಗೆ ಬಂದು ರೀಚ್ ಆಗಿ ಆಗಿದೆ. ಆದರೆ ಈ ಮನವಿಯನ್ನು ನಮಗೆ ಶೇಷಪ್ಪ ಬೆದ್ರಕಾಡು ಅವರು ಮತ್ತು ಪ್ರಮುಖರು ನಾವು ಜೊತೆಯಲ್ಲಿ ಬ್ಯಾಂಗ್ಳೂರಿಗೆ ಹೋಗಿ ಮಾದೇವಪ್ಪ ಅವರ ಹತ್ರ ಮಾತುಕತೆ ಮಾಡಿ, ಅದು ರಾತ್ರಿ ಅವ್ರ ಮನೆಯಲ್ಲಿರುವಾಗ ಅವರ ಮನೆಗೆ ಹೋಗಿ ಮಾತುಕತೆ ಮಾಡಿ ಎರಡು ಕೋಟಿ ಬೇಡಿಕೆಯನ್ನು ಇಟ್ಟಿದ್ದೀವಿ. ಹೌದು, ಸೇದ ಶೇಷಪ್ಪ ಬೆದ್ರಕಾಡು ಅವರು ಹೇಳುವುದು ನಿಜವಾದ ಸತ್ಯವಾದ ವಿಚಾರ. ಯಾಕಂತ ಹೇಳಿದ್ರೆ ನಾವು ಮನವಿಯನ್ನು ಕೊಟ್ಟು ಒಂದು ವರ್ಷವರೆಗೆ ಆಯಿತು. ಒಂದು ವರ್ಷದ ನಂತರ ನನ್ನ ಹತ್ರ ಮಂತ್ರಿಗಳೇ ಕರೆದು ಹೇಳಿದರು, ರೈಗಳೇ ನೀವು ಅವತ್ತು ರಾತ್ರಿ ಒಂದಷ್ಟು ಜನರನ್ನು ಬಂದು ನಮ್ಮ ಮನೆಗೆ ನೀವು ಒಂದು ಬೇಡಿಕೆಯನ್ನು ಕೊಟ್ಟಿದ್ದೀರಿ, ಅದಕ್ಕೆ ಒಂದು ಕೋಟಿ ರೂಪಾಯಿ ಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ನನ್ನ ಹತ್ರ ಕೊಟ್ಟಿದ್ರು. ಇದು ಬ್ಯಾಂಗ್ಳೂರ್ ಫೈಲ್.